ಯವ್ವ ಹೋಗಿ ಬರ್ತಾನೆ ತೋರ್ಬೇವ ನಾನು, ಇವ್ರು ಭಾಳ ಫೋನ್ ಹಚ್ಚಾಕತ್ತಾರ, ಹೋದಕ್ಕೆ ಹೋದಕ್ಕೆ ಎತ್ತಾಗ ಹೋದಿ ಅಂತಂದು ಮತ್ತು ಇವರು ಅಷ್ಟ ಇರ್ತಾರ ತೋರ್ಬೇ, ನಾ ಹೋಗಿ ಬರ್ತೇನೆವ. ಏ ಭಾಳ ಲೊಟ್ಟೆ ಆತನ ಒಂದು. ಅಲ್ಲ ತಂಗಿ, ಅಡಿಗೆ ಮಾಡಕ ಆಳ್ ಇಟ್ಟತಿ, ಒಗ್ಯಾಕ ಬೆಳಕ ಆಳ್ ಇಟ್ಟತಿ, ಇನ್ನೇನಂತ ಒಂದು? ಹಾ, ಅಡಿಗೆ ಮಾಡಿ ಹೊಕ್ಕ ಉಂಡು ತನಗ ಮಕ್ಕಳಕ್ ಬರೋದಿಲ್ಲ, ಅವಂಗೊಂದಿಟ್ಟು ಕಸ ಹೊಡ್ಕೊಂಡು ಆಕಿಗೆ ಕಡೆಗೆ ಇನ್ನೊಂದು ನೂರು ಹೆಚ್ಚಿಗೆ ಕೊಡ್ತೇವಿ, ಕಸ ಕಲ್ಲು ಮಾಡಿ ಹೋದ್ರ ಅದು ಆತ. ಎದ್ದನ ಒಂದಿಟ್ಟು ಅಕ್ಕಡಿ ಕಡೆ ಒಂದ್ ಚರಿಗೆ ನೀರು ಹಾಕೊಂಡು ಜಳಕ ಪೂಜೆ ಮಾಡ್ಕೊಂಡು ಮಾಡಿದ್ರ ತಿಂದಿ ಡಬ್ಬಿ ಕಟ್ಕೊಂಡು ಹೋಗಾಕ ದಾಡೆ ಅವಂಗ. ನಾಲ್ಕು ದಿವ್ಸ ಬಂದಿರಿ ಯವ್ವ, ಇಲ್ಲಡ ಬ್ಯಾಡ, ನಾ ಹೇಳ್ತ ನೋಡು ಸುಮ್ಮವ ಹೋಗ್ಬೇಡ. ಏನ ಬಂದಿದಿ ಕಾಲ್ ಕಿತ್ಕೊಂಡು ಅವ ಸುಮ್ಮನೆ ಭಾಳ ಅಂದಾಕರ ಅನ್ವಾಲ್ದವ ಅದನವ, ಹೊಳ್ಳಿ ಮತ್ತೆ ಇನ್ನು ಯಾವಾಗ ಬಿಡ್ತಾನ ಇನ್ನು ಇನ್ನ ಹಬ್ಬ ಇಲ್ಲ, ಹಬ್ಬಕ್ಕೂ ಕಳ್ಸುದಿಲ್ಲ ಎದಕ್ಕೂ ಕಳ್ಸುದಿಲ್ಲ. ಈಗ ಮದುವೆಗೆ ಅಂತ ಬಂದಿರಿ ಅಂತ ಚಂದ ಇನ್ನೂ ಒಂದು ತಿಂಗಳು ಇದ್ದ ಹೋಗಿ ನೀ ಹೇಳ್ತಾನ ನೋಡ. ಇವ ನಂಗೂ ಇರುದ ಮನ್ಸೈತ್ ಬೇವ, ಯಾಕಂದ್ರ ಈಕಿ ಹೇಳಕ್ ಆಗುದಿಲ್ಲ ನಿನಗ, ಒಬ್ಬಕ್ಕೆ ಬಗ್ಗುದಿಲ್ಲ ಈಕಿ, ನಿನಗ ಗೊತ್ತಿಲ್ಲ ಆಕಿ ಭಾಳ ನಾಟಕ ಆಡ್ತಿದಾಳ ಆಕಿ, ಆಕನ ಬಗ್ಗ ಬಡ್ದ ಹೋಗ್ಬೇಕು ಅನ್ನೋದು ಐತಿ ನನಗೂ ವಿಚಾರ. ಇನ್ನು ನಾನು ಹೋದ್ನಿ ಅಂದ್ರೆ ಇನ್ನು ಹೊಳ್ಳಿ ನನ್ನ ಗಂಡ ಬಿಡುದಿಲ್ಲ ಅಂತಂದು, ಆದ್ರೆ ಏನು ಹೇಳ್ಬೇಕನ್ನೋ ತಿಳಿಬಲ್ಲ ಬೇವ ಅವಂಗ ನನಗೆ. ಐ ತಂಗಿ ಇಲ್ಲಡ ಒಂದು ಕೆಲಸ ಮಾಡು ಏನ, ಹ್ಞೂ ಹ್ಞೂ ಅವಂಗ ಪೈಲಾ ಫಸ್ಟು ಬರ್ತಾನೆ ಅಂತ ಹೇಳು, ಒಮ್ಮೆ ಕಲೆ ಬರೋದಿಲ್ಲ ಅಂದ್ರೆ ಕಂಗಾಲಕ್ಕನವ. ಬರ್ತಾನಿ ಎಂಟರ ಬಸ್ಸಿಗೆ ಬರ್ತಾನೆ ನಾಲ್ಕರ ಬಸ್ಸಿಗೆ ಬರ್ತಾನೆ ಅಂತ ಹಿಂಗೆ ಹೇಳ ಅವಂಗ ಬರೀ ಏನ ಹೇಳ. ಆಮ್ಯಾಗ ಏನು ಮಾಡ್ಬಿಡು, ಹೊಳ್ಳಿ ಫೋನ್ ಹಚ್ತಾನವ, ನೀ ಬಸ್ ಹತ್ತಿದೇನೆ ಎಲ್ಲಿದಿ ಅಂತಂದು. ಆಮ್ಯಾಗ ನಾ ಎತ್ತಾನೆ ಫೋನ್, ಇಲ್ಲಿ ತಮ್ಮ ಬಸ್ ಹತ್ತಾಕ ಹೋಗಿದ್ಲು, ಬಸ್ಲಿಂದ ಜಾರಿ ಹೊತ್ಕೊಂಡು ಬಿದ್ದು ಕಾಲು ನಡ್ಯಾಕ ಬರುವಲ್ದಪ್ಪ ಆಕಿದು. ಅದಕ್ಕೆ ನಮ್ಮ ಊರಾಗ ಅದಾರಪ್ಪ ಕಾಲು ತಿಕ್ಕೋರು, ಇಲ್ಲ ಕುಂಕೂರಾಗ ಕಾಲು ತಿಕ್ಸುದು, ಇನ್ನು ಮತ್ತೆ ಅಲ್ಲಿಗೆ ಬಂದ್ಲಂತಂದ್ರೆ ಎಲ್ಲಿ ಹೆಂಗೆ ಗುದ್ದಾಡ್ತೀನಿ ನೀನು, ಅದಕ್ಕೆ ಬ್ಯಾಡ ಇಲ್ಲೇ ಕುಂಕೂರಾಗ ಒಂದು ನಾಲ್ಕು ಕಟ್ಟು ಹಾಕಿ ಕಳಿಸ್ತಾನಂತ ನಾನು ಅಂತ ಅವ್ನಿಗೆ ಹೇಳ್ತಾನಂತ. ಏನ ಕುಂಕೂರಾಗ ಕಟ್ಟು ಹಾಕಿಸ್ಕೊಳಕಂತಂದ್ರೆ ಬಿಟ್ಟ ಬಿಡ್ತಾನವ, ಮತ್ತೆ ವಾರಕ್ಕೊಂಬ ಅಂತಾರ ಅವ್ರು. ಹಂಗ ಹಿಂಗ ಲೆಕ್ಕ ಹಾಕಿದ್ರು ತಿಂಗಳ ಮ್ಯಾಗ ಆಕತಿ, ಅಷ್ಟು ಮಾಡ್ಕೊಂಡು ಇಲ್ಲೇ ಉಳಿ ಹೇಳ್ತಾನ ನಾನು, ಅವ್ನಿಗೆ ಹೇಳಕ್ ಬರ್ತೈತಿ. ಅಲ್ವೇ ಮುರಿಲಾರ್ದ ಕಾಲು ಮುರ್ದತಂತ ಹೇಳಿದ್ರ ಅವ್ನ್ ಗೊತ್ತಾಗುದಿಲ್ಲನು ನೀನು ಹುಚ್ಚು ಮೂಳಿ. ಅವ್ ಬಂದಾಗ ಮೀಟ್ಕೊಂತ ಅಡ್ಡಾಡ್ಲಿ, ಅವ್ ಬಂದಾಗ ಇಲ್ಲ ಬಾಳ ಅಂದ್ರೆ ಒಂದ್ ದಿವ್ಸ ಬಂದಾನ ಅವ ನೀನ್ ನೋಡಾಕಂತಂದು, ಮುಕುಳಿಗೆ ಬಿಸಿ ಹತ್ತೈತೆ ಅಲ್ಲಿ ಕೆಲ್ಸದ ಸೂಟಿ ಕೊಡೋದಿಲ್ಲ ಅವ್ರು, ನಿನಗೂ ಗೊತ್ತೈತಿ. ಅವ್ ಬಂದಾಗ ಅಷ್ಟು ಮೀಟ್ಕೊಂತ ಅಡ್ಡಾಡ, ಅವ್ ಹೋಗಿನ್ ಚಂದಾಗೆ ಇರು, ಮತ್ತೆ ಹೊಳ್ಳಿ ಬರೋದವ ನೀನ್ ಕರ್ಯಾಕನೇ ಇನ್ನು. ಏನ ಅವ್ ನಾಳೆ ನಾಡ್ದು ಬರ್ತಾನಂತಂದ್ರ ಅವತ್ತೊಂದ್ ದಿವ್ಸ ಸುಮ್ಮನೆ ಗಟ್ಟಿ ತುಂಬ ಹಚ್ಕೊಂಡು ಮಕ್ಕೊಂಬಿಡು, ಒಂದ್ ದಿವ್ಸ ಇರ್ತೈತಿ ಹೊಕ್ಕತಿ ತಾನ ಪಡಾಳಿ, ಆಮ್ಯಾಗಿಂದ ಆಮ್ಯಾಗ ನೋಡ್ಕೊಳಕ್ ಬರ್ತೈತಿ. ಯವ್ವ ಅದು ಕರೆ ಐತಿ ಬೇವ, ಅಷ್ಟ ಮಾಡೋನ್ ತಡಿಬಿ. ಸುಮ್ಮವ ಆಕಿದು ಜಗ್ಗ ಸೊಕ್ಕ ಬಂದತ್ಲೆ. ಹಾ ನಿಂಗ ಒಂದು ಅರಿಬಿ ಒಗ್ಯಾಕ ಎಷ್ಟೊತ್ತಾತ್ ನೋಡು, ಅರಿಬಿ ಒಗ್ಯಾಕ ಬರೋದು ಬಿಟ್ಟು ಇನ್ನು ಎಲ್ಲಿದ್ದಾಳ ಯಾವ ಮೂಲ್ಯಾಕ ಕುಂತಿದ್ದಾಳ ಈಕಿ ಅಂತ ನಾನು. ಹಾ ಕೊಡ್ತಾ ನೋಡು ಬುರ್ಗಿ ಹಂಗ ಬೇಕಾದಂಗ ಏಳು ಎಂಟು ಮಂದಿ ಒಗಿತಾಳ, ಸಾವಿರ ಹದಿನೈದು ರೂಪಾಯಿ ತಗೊಂತ. ನಾನು ಮೂರು ಮಂದಿ ಒಗ್ಯಾಕ ಈಗ ನೀವು ಬಂದಿರ್ ಬಿಡ ಆಕೆ ಬೇಕು ಹೊಸ ನಾಲ್ಕು ಮಂದಿ ಅರ್ಬಿ ಒಗ್ಯಾಕ ಈಕಿ ಹನ್ನೆರಡು ನೂರು ರೂಪಾಯಿ ಕೊಡ್ತಾನೆ ನಾನು ಗಂಟು.
ಎಷ್ಟರ ಇದ್ದಿದ್ದಿತ್ತು ನೋಡು. ಹಾ ಹೌದ್ ಬೇ, ಆಕಿದು ತೀರ ಬಂದ ತೋರ್ಬೆ. ಮೊನ್ನೆ ಒಂದಿಟ್ಟು ಸೀರೆ ಒಗಿ ಅಂದ್ರ ಎಷ್ಟು ಮತ್ ನಾಟಕ ಮಾಡಿದ್ಲು. ಐ ನಿಮ್ದು ಇರುದ ತಗೋರ್ವಾ, ಐ ಮುಗೀತಲ್ಲ ಮದ್ವಿ, ಇನ್ನೂ ಇಲ್ಲೇ ಇದೆಯೇನ ಅಂತ. ಅಲ್ಲ ನಮ್ಮ ಅಪ್ಪ ಅವನ್ಕಿಂತ ನಿಂದ ಹೆಚ್ಚಿಗೆ ಆತ್ ಬಿಡುವ ಅಂತಂದ್ ಮೊನ್ನೆ ಬೇಷಂಗ್ ತುಡ್ರೆ ಕೈ ಬಿಟ್ಟನೆ ಆಕಿನ. ಹಂಗಂದ್ಲ ನಿನಗ? ಹಿಂಗ ನೋಡ್ ತಂಗಿ ಆಕಿ, ಅದೇನೋ ಸಲಿಗೆ ಕೊಟ್ಟಿದ್ ನಾಯಿ ಗಳಿಗೆ ಮೂಸ್ ನೋಡಿ ತನ್ನೋ ಹಂಗ ಸಲಿಗೆ ಕೊಟ್ಟಿ ನೋಡ್ ನಾವು. ಯಾಕೆ ಆಗೋಲ್ದಾಕ್ ಬಿಡು, ನಮ್ಮ ಮನೆ ಅನ್ನಕ್ಕೆ ಹೋಗ್ಬೇಕಾಕಿನು ಬಡಿವಿ ಯಾಕೆ ಇದನ್ ಮಾಡ್ಬೇಕಂತ ನಾವು ವಿಚಾರ ಮಾಡಿದ್ವಲ್ಲ, ನಮ್ ತಲೆ ಮೇಲೆ ಹತ್ತಾಕತ್ಲ ಸುಮ್ಮ ಆಕಿ ಬರ್ಲಿಕ್ಕೆ ನೀ ಹತ್ತು ಜಳ ಜಳ ಮಾಡಿ ಕೈ ಬಿಡ್ತಾನ ನಾನು. ಹೌದು, ಬೇಕಾದಂಗ ಮನಿಗ್ ಸಸಿ ಬಂದ್ಲ, ಇನ್ಯಾಕ್ ಬೇಕಾಕಿ ಅಂತ ನಾನು. ಅಲ್ಲಿ ಬೇವ ನೀನು ಬುದ್ಧಿ ಹತ್ತಾಗಿಟ್ಟಿ ಅಂತ ನಾನು. ಆಕಿಗೆ ನಮೋ ನಮೋ ಅನ್ನೋದ್ರಾಗ ಏನತ್ ನಿಂಗವ್ಗ ಆಕಿನ ಬಿಡಿಸಿ ಬಿಡಿ ಹೇಳ್ತಾನ ನಾ ಕೆಲಸದಿಂದ. ಐ ತಂಗಿ, ಅಲ್ಲಿ ಬೇ ಆಕಿನ ಬಿಡಿಸಿ ಏನ್ ಮಾಡಂದಿ? ಹಾ ಅರ್ಬಿ ಹೋಗ್ಯಾರ ಯಾರು ಯಾವ ಹೆಂಗಾರ ಯಾಕಾಗಲ್ದಕ್ಕೊಂದಿಟ್ಟು ಮಡಿ ಮಾಡಿ ಹೊಕ್ಕ. ಆಕಿನ ಬಿಡಿಸಿದ್ರೆ ಏನ್ ಮಾಡಿಂದಿ? ಇವ್ರ ಯಾರು ಇಲ್ಲ, ಇಷ್ಟು ನಮ್ದು ದೂರದ ಮನೆಯ ಕತಿ ಯಾರು ಬರುದಿಲ್ಲ, ಆಕಿನ ಗತಿ. ಅದಕ್ಕಷ್ಟು ಬುರ್ಗೇರೆ ತಕಿಗೆ ಯಾರು ಸಿಗುದಿಲ್ಲ, ನನಗ ಕಾಲ್ ಬಿದ್ದು ನನಗ ಇದನ್ ಮಾಡಿಸ್ಕೊಂತಾರ ಇವ್ರು ಅನ್ನೋದು. ಈಗ ಬೀಡಂದ್ರ ಮ್ಯಾಗ ಅದ ನೋಡಕಿ ಹೆಂಗ ಹೆಂಗ್ ಬಿಡಿಸೋದಕ್ಕಿ ನೀನ ಹೇಳು ಯವ್ವ. ಹ್ಮ್ ಅಲ್ವೇ ಮನಿಗೆ ಸಸಿ ತಂದಿದಿ ಏನ ಅಷ್ಟನ್ನಕಿ ಮದ್ಯಾಗ ಒಂದು ವಾಷಿಂಗ್ ಮಿಷಿನ್ ಕೊಡ್ಸ್ಕೊಂಡ್ ಬರ್ಬೇಕಿತ್ತು ಅವನ್ ಕಡೆ. ವಾಷಿಂಗ್ ಮಿಷಿನ್ ಕೊಡ್ಸ್ಕೊಂಡ್ ಬಂದಾಳ ಕೊಡ್ಸ್ಕೊಂಡ್ ಬಂದಾಳ ಈಗ ನನಗೆ ಮದ್ಯಾಗ ಕೊಟ್ರಿ ಇಲ್ಲಿ ವಾಷಿಂಗ್ ಮಿಷಿನ್. ಹಂಗ ವಾಷಿಂಗ್ ಮಿಷಿನ್ ಕೊಡ್ಬೇಕಿತ್ತು ಆಕಿಗುನು. ವಾಷಿಂಗ್ ಮಿಷಿನ್ ಕೊಟ್ಟಿಲ್ಲ ಅಂದ್ಮ್ಯಾಗ ಹೋಗಿ ಕರ್ತವ್ಯ ಆಕಿದ. ಅಷ್ಟು ತ್ರಾಸ ಆದ್ರ ಅವ್ರ ಅವನ ಮನ್ಯಾಗಿಂದ ಒಂದು ವಾಷಿಂಗ್ ಮಿಷಿನ್ ತಂದು ಒಕ್ಕೊಳ್ಳಾಕ ನೀ ಯಾಕೆ ರೊಕ್ಕ ದಂಡ ಮಾಡ್ತೀವಿ? ಹ್ಮ್ ಇಡ ಹಂಗ ಬೆಂಗ್ಳೂರ್ಗೆ ಹೋಗಿ ಚನಕ್ ಮನಕ್ಕ ಚನಕ್ ಮನಕ್ ಮಾಡಕೇಕಿ. ಈಗ ಆಕಿ ಕಡೆ ಏನೋ ವಸೂಲಿ ಮಾಡದಿದ್ರು ಇನ್ನ ಎರಡು ತಿಂಗಳಿಂದ ಒಳಗ ವಸೂಲಿ ಮಾಡ್ಬೇಕು ನೀನು. ಬೆಂಗ್ಳೂರ್ಗೆ ಹೋಗಿ ಬಿದ್ಲಂದ್ರೆ ಏನ್ ಮಾಡ್ತೀಯ ಅವಾಗ ನೀನು? ಅದಕ್ಕ ನಾ ಏನಂತಾನಿ, ಈಗ ಕಿನ್ನ ನೀ ಒಗ್ಯಾಕ ಹಚ್ಚಿದೆ ಅಂದ್ರೆ ಗ್ಯಾರಂಟಿ ಏನ ರಾಹುಲಪ್ಪರ ತರ್ತಾನ ವಾಷಿಂಗ್ ಮಿಷಿನ್, ಇಲ್ಲ ಅಂದ್ರೆ ಕಿತ್ತವ್ರ ಮನೆಯಿಂದ ಬಂದು ವಾಷಿಂಗ್ ಮಿಷಿನ್ ಬೀಳ್ತತಿ. ನೀ ಅಷ್ಟು ಮಾಡ, ನಿನಗೆ ವಾಷಿಂಗ್ ಮಿಷಿನ್ ಬೇಕು ಅನ್ನಂಗಿತ್ತಂದ್ರ ಬಡ ಬಡ ನಿಂಗ ಅವನ ಕೆಲಸದಿಂದ ಬಿಡಿಸು, ಈಕಿನ ಅರ್ಬಿ ಒಗ್ಯಾಕ ಅಟ್ಟ. ನೀ ಹೇಳೋದು ಕರೆಕ್ಟ್ ಐತಿ ವಿಚಾರ, ಆದ್ರ ಆಕಿ ಏನಾರ ತಿಳ್ಕೊಂಡ್ರೆ ಏನ್ ಮಾಡೋದು ತಂಗಿ? ಈಗಾರ ಹೊಸ್ದಾಗಿ ಬಂದ ಆಗಲೇ ಕೆಲಸದಕ್ಕಿನ್ನ ಬಿಡಿಸಾಳ ಅಂದ್ರೆ ಹೆಂಗ? ಬೇ ನೀ ಏನ್ ಕೆಲಸದಕ್ಕಿನ್ನ ನೀ ಯಾಕೆ ಬಿಡಿಸಿ ಅಂತ ಹೇಳ್ತಿದಿ? ನೀ ಏನ್ ಹೇಳಕ್ ಹೋಗ್ಬೇಡ. ಈಗ ನಿಂಗವ್ ಬರೋದನ್ನ ದಾರಿ ಕಾಯಿನಂತ. ಆಕೆ ಹೆಂಗೂ ಇನ್ನೂ ಏನೋ ರೂಮ್ನ್ಯಾಗ ಅರ್ಬಿ ಪರ್ಬಿ ಹೊಂದಿಸ್ಕೋಕತ್ತ. ನಿಂಗವ್ ಸನ್ನಿ ಸುಖ ಏನೈತಲ್ಲ ಒಂದ್ ತಿಂಗಳು ನಿನಗೆ ಸೂಟಿ ಕೊಡ್ತೇವೆ ಅಂತಂತಂದು ಕಳಿಸ್ಬಿಡಕ್ ಆತ ನಾನು. ಏನ ನಾವು ಟೂರಿಗೆ ಹೊಂಟೇವೆ ಅಂತ ಹೇಳಿ ಹಾ ಅಷ್ಟು ಮಾಡಿ ಏನೈತಲ್ಲ ಆಕಿನ ಕಳಿಸಿದೆ ಅಂತಂತಂದ್ರೆ ಜಕ್ಕಸ್ತ ನಾಯಿಗೆ ತೇಕಿ ಅರ್ಬಿ ಹೋಗೋದು ಆಗ್ತಾ ಆಕಿನ ಹೋಗ್ಯಾಕ ಹಚ್ಚ. ಈಗ ನಿಮ್ಮ ಅಂಟಿದು ಹೆಂಗೂ ನನ್ನ ಕಾಲು ಇದನ್ನಾಗೈತಿ ಒಳಕೈತಿ ಅಂತಂದು ಹೇಳಿದ್ದೈತಲ್ಲ, ಒಂದು ಕೆಲಸ ಮಾಡೋಣಂತ. ನಿಮ್ಮ ಅಂಟಿಗೂ ಯಾಕ ಕಾಲು ನೋವಾಕತ್ತಂತವ, ಆಕಿಗೂ ಯಾಕೆ ಆಗೋದಿಲ್ಲ, ಇನ್ನು ನನಗಂತೂ ಮಂಡಿ ಹಿಡ್ದಾವು. ಆ ನಿಂಗವ್ವ ಕೆಲ್ಸಕ್ಕೆ ಬಿಟ್ಟಾಳ, ಆಕಿ ಸೊಕ್ಕ ಭಾಳ ಆಗಿತ್ತಂಗಿ ಅಂತ ಹೇಳಿ ಈಕಿನ ದೂಡಿಕಿನ ಹೇಳ್ತಾನ ನಾನು. ಜಕ್ಕಸ್ತ ತಾನ ಎರಡು ದಿವಸ ಆ ಮೈ ಬಗ್ಗಿ ಅರ್ಬಿ ಒಗದ್ಲಂದ್ರ ವಾಷಿಂಗ್ ಮಿಷಿನ್ ಗಂಡಗರ ಹೇಳ ತರ್ಸ್ಕೊಂತಾಳ, ಇಲ್ಲ ಅತ್ತಿಗರ ಹೇಳ ತರ್ಸ್ಕೊಂತ. ಹಂಗಂದ್ಯಾ ತಂಗಿ? ಹಂಗಾರ ಅಷ್ಟ ಮಾಡು ತಡೀಲಿ, ಬರ್ಲೇಕ್ ನಿಂಗವ್ವ. ಆಕಿಗೆ ಜಳ ಜಳ ಏನೈತಿ ಆಕಿ ಪಗಾರ ಎಣಿಸಿ ಆಕಿಗೆ ಬರಬೇಡ ಅಂತ ಹೇಳ್ತಾನೆ. ಅವಾರ ಹ್ಮ್ ಏನು ನಿಂಗವ್ವ ಬಂದೇನು? ಹ್ಞೂ ರೀ. ಅಂದ್ರ ಇವ ನಿಮ್ಮ ಮನಿ ಒಂದು ದೂರ ಆಕತಿರುವ, ನನಗೆ ಬರಾಕ ಬಿಸಿಲಾಗ ರಗಡ್ ರಗಡ್ ಆಕತ್ ನೋಡ್ರಿವ. ಹೇಳ್ತಾನೆ ನಾನು, ನಮ್ಮ ಎಲ್ಲ ಮನಿಗಳು ಆ ಕಡೆ ಇದಾವ್ರಿ, ನಿಮ್ಮ ಒಂದು ಮನಿಗೆ ಇಲ್ಲಿ ಮಟ್ಟ ಬರ್ಬೇಕು. ಹ್ಞೂ ನೀವರ ಒಂದು ನೂರು ರೂಪಾಯಿ ಹೆಚ್ಚಿಗೆ ಮಾಡಂದ್ರೆ ಹೆಚ್ಚಿಗೆ ಮಾಡಕ್ ತಯಾರಿಲ್ಲ, ಏನಿಲ್ಲ. ನಮ್ಗೆ ರಗಡ್ ರಗಡ್ ಆಗಿ ಹೋಗೈತೆ ನೋಡ್ರಿವ. ಹೇಳ್ತಾನೆ ನಡೆದು ನಡೆದು ಅಷ್ಟು ತ್ರಾಸ್ ತಗೊಂಡು ಬರಾಕ ಹೋಗ್ಬೇಡ ಬಿಡ ನಿಂಗವ್ವ. ಇಲ್ಲಡ ಬ್ಯಾಡ ನೀ ಬರುದು, ನಮ್ಮ ಕೆಲಸ ನಾವು ಮಾಡ್ಕೊಂತೇವೆ ಅಂತ. ಏನ ನೀ ಯಾಕೆ ಅಷ್ಟು ದೂರದಿಂದ ಬಿಸಿಲಾಗ ಕತ್ತಿ ಬಂದಂಗ ಬರ್ತೀವಾ? ಬೇಡ. ಏನ ನಮಗ್ ನೂರು ರೂಪಾಯಿ ಹೆಚ್ಚಿಗೆ ಕೊಡೋದು ಬೇಕಾಗಿಲ್ಲ, ನೀ ಬರುದು ಬೇಕಾಗಿಲ್ಲ. ನಿನ್ನ ಮನಿ ಓಸ ಅಲ್ಲೇ ಅದಾವಲ್ಲ, ಇನ್ನೊಂದು ಮನಿ ಯಾರ್ದಾರ ಹಿಡ್ಕೊಂಡು ಒಕ್ಕೋ ಅಲ್ಲೇ. ನಾಳಿಂದ ಏನ್ ನೀವು ಯಾಕೆ ಬರೋದು ಬೇಕಾಗಿಲ್ಲ, ಬರಬೇಡ. ನಾಳಿಂದ ಯಾಕ, ಇವತ್ತಿಂದನ ಬರಬೇಡ. ಏನ ನಮ್ಮ ಮನೆಯವ್ರ ಕೈಯಾಗ ಓಟು ಆಳಿಂದ ಎಷ್ಟು ಇಷ್ಟು ದಿವ್ಸ ಮಾಡಿದನ್ ಪಗಾರ ಓಟು ಲೆಕ್ಕ ಮಾಡಿ ರೂಪಾಯಿ ರೂಪಾಯಿ ನಿನಗೆ ಮುಟ್ಟಿಸ್ತಾರಂತ ನಾನು. ಏನ ನೀ ಬರೋದು ಹರ್ಕಾತಿಲ್ಲ. ಅಯ್ಯಯ್ಯೋ ಅವಾರ ಅಲ್ರಿ ವಾ, ನಾ ಈಗ ಏನ್ ಅನ್ಬಾರ್ದ ನೀ ಹಂಗ ಒಂದಿಟ್ಟು ಅಲ್ರಿ ವಾ, ಮತ್ತೆ ಬಿಸ್ಲಾಗ ಬರೋದು ಅದಕ್ಕೆ ಹಂಗಂದ್ರ ಅದನ್ನ ನೀವು ಇದ್ರ ತಿಳ್ಕೋದನ. ಅಯ್ಯೋ ಬಾ, ಏನ್ ಬಂತವಾ ಇದೇನ ಅಂತಾರಲ್ಲ, ಏನ್ ತೀರ ಹೆಚ್ಚಿಂದ ಆತ್ ಬಿಡು. ಇಲ್ಲರಿ ತಲೆ ಕೆಡ್ಸ್ಕೊಬೇಡ, ನನಗೆ ನೂರು ರೂಪಾಯಿನೂ ಬೇಡ ಏನು ಬೇಡ. ನಾನು ತೀರ ಒಂದು ಮಾತು ಅನ್ನೋದು ಹೆಚ್ಚನ್ರಿ, ಹೆಂಗ್ರಿ ನೀವು ಅಂತ ನಾನು. ಏನ್ ತಲೆ ಕೆಡ್ಸ್ಕೊಬೇಡ್ರಿ, ತತ್ತರಿಲ್ಲ ಅರ್ಬಿ ಎಲ್ಲ ಹೋಗದ್ ಹಾಕ್ತಾನಂತ ತೋಸೆ ಇಟ್ಟಿಲ್ಲ ನೀನು. ಬ್ಯಾಡ ನಿಂಗವ್ವ, ನಾ ಏನ್ ಹೇಳ್ತೇನಿ, ನೀ ಏನ್ ಹೇಳಿದ್ರು ಅಷ್ಟ. ಏನ ನೀ ಇವತ್ತು ಹಂಗ ಅಂದಿದ್ದಕ್ಕಂತ ಬಿಡ್ಸಾಕತ್ತಿಲ್ಲ. ನಾನು ಮೊನ್ನೆ ವಿಚಾರ ಹಾಕೊಂಡಿದ್ದೆ. ನನ್ನ ಸಸಿ ಹೇಳೇ ಬಿಟ್ಟ, ನಮಗ ಹೊರಗಿನವರು ಒಗದ್ರ ಮಾಡಿದ್ರೆ ನನ್ನ ಸಸಿಗೆ ಬೇಷ್ ಅನ್ಸುದಿಲ್ಲ ಅಂತ ಆಕೆಲ್ಲ ಅರ್ಬಿ ಒಗದ್ ಹಾಕೊಂತ ಅಂತ. ಅದಕ್ಕೆ ಬ್ಯಾಡ್ರಿ ಅತ್ತಿಯರ, ಆಳ ಬಿಡಿಸ್ಬಿಡ್ರಿ, ಆಕಿ ತವ್ರ ಮನ್ಯಾಗ ಆದ್ರೂ ಖಾಲಿ ಕುಂತ ಕೆಲವ ಏನ ಆಕೆ ಅಲ್ಲಿ ಆದ್ರೂ ಅರ್ಬಿ ಬಾಂಡೆ ಎಲ್ಲ ಮಾಡ್ಕೊಂತ ಆಕಿಗೆ ರೂಢಿ ಐತಲ್ಲ, ಹಂಗಾಗಿ ಅರ್ಬಿ ಅವ್ರನ್ನ ಬಿಡಿಸ್ಬಿಡುನ್ರಿ ಬ್ಯಾಡ ಅಂತ ಹೇಳ. ಅದಕ್ಕೆ ಮತ್ತೊಂದು ಏನು ವಿಚಾರ ಇಲ್ಲ, ನೀ ಏನು ತಪ್ಪು ತಿಕ್ಕೋಕ್ ಹೋಗ್ಬೇಡ. ಏನ ನಿನಗ ಮದ್ವಿಗೆ ಸೀರಿದೊಂದು ಚಾರ್ಜ ಕೊಡೋದಿತ್ತು, ತಲಿ ಕೆಡ್ಸ್ಕೋಕ್ ಹೋಗ್ಬೇಡ. ಏನ ಚಲೋದೊಂದು ರೇಷ್ಮೆ ಸೀರೆನ ಕೊಟ್ಟು ಕಳಿಸ್ತಾನಂತ ಇವ್ರ ಕಡೆಯಾಗ. ಏನ ನೀನು ಪಗಾರನು ಲೆಕ್ಕ ಮಾಡಿ ಕಳಿಸ್ತಾನಂತ. ಹಾ ಹೋಬಾ ನೀನು, ಇವತ್ತೇನು ಬೇಡ, ಇವತ್ತಿಂದ ನಾನು ಸಸಿ ಹೋಗಿತಾ ಅರ್ಬಿ. ಅಯ್ಯ ನನ್ನ ಕತ್ತಿ ಬಾಳೆವ ಎಂತ ಚಂದ ಒಗದು ಹಾಕ್ತಿದ್ನಿ, ಹಾಳ ಬಾಯಿ ತಣ್ಣಗಿರ್ಲಿಲ್ಲ ನಂದು. ನಿಂಗಕ್ಕ ಬೇಕಾರ್ ತಣ್ಣೀರ್ ಕೊಡ್ತಾನಂತ ಕುಡಿದು ಹೋಗು, ಗಟ್ಟ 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 ಬಿಸಿಲಾಗ ಬಂದಿ. ಹಡಿಬಿಟ್ಟಿ ಈಕೆನ ಹಗರಿಲ್ಲಿಕ್ಕೆ ಸುಮ್ಮಿ. ಹ್ಮ್ ನಿನ್ನೆ ಒಂದಿಟ್ಟು ಅನ್ನಲ್ಲ ಸುಮ್ಮಿ ಡುಮ್ಮಿ ಅವ್ರ ಅವನ ಮುಂದೆ ಏನ ಇಟ್ಟಾಳ, ಎರಡು ಕೂಡಿ ಏನೇನ ಮಸ್ಲ ತಕ್ಕೊಂಡ. ಹ್ಮ್ ಆತ್ ತೋರಿವ, ಹಂಗೇನ್ರ ಹರ್ಕಾತ್ ಬಿದ್ರಿ ಹೇಳ್ರಿ, ಬಂದ್ ಹೋಗದ ಹಾಕಿ ಹೊಕ್ಕನಂತ. ಹ್ಮ್ ಬರ್ತೇನೆ ಯವ್ವ. ಕರಿಬೇಕಿನ ಹೇಳ್ತಾನ, ಕರ್ಕೊಂಡು ಹೋಗಿ ಹೋಗಿ ಯಾಕೆ ಕುಂದ್ರಸಕಿನ ಬುದ್ಧಿ ಬೆಟ್ಟ ಆಕಿಗೂ ಒಂದಿಟ್ಟು ಗಂಡನ ಮನಿ ಅನ್ನೋದು ರುಚಿ ಗೊತ್ತಾಗಬೇಕಲ್ಲ ಆಕಿಗೂ. ಆತ ತಂಗಿ, ಇಲ್ಲಡ ನಾ ಕರೆದು ಮಾತಾಡ್ತೇನೆ, ನೀ ಒಳಗೆ ಹೋಗು. ನೀ ಇದ್ದೆ ಅಂದ್ರೆ ಎಲ್ಲ ಕಡೆ ಮತ್ತೆ ನೀನ ಮಾಡಕ್ ಹಚ್ಚಿ ಅಂತ ನಿನ್ನ ಮ್ಯಾಗ ಉರ್ದು ಬೀಳ್ತಾಳಾಕಿ, ನೀ ಒಳಗೆ ಹೋಗಿ ಆತನ. ದೀಪಾ, ಯವ್ವ ದೀಪಾ, ಹಾರಿ ಅತ್ತಿಯರ. ಯವ್ವ ದೀಪಾ, ರಗಡ್ ರಗಡಾಗೈತಿವಾ, ಕೈಯನ್ನು ಕಾಲನ್ನು ಜಗ್ಗನು ಸಾಕತ್ತಾವ ನನಗ. ನಿಮ್ಮ ಅಂಟಿಗನ ಏನ ಯವ್ವ ಹಿತ್ತಲಾಗ ಏನೋ ಜರ್ದ್ ಬಿದ್ದುಬಿಟ್ಟ ಅಂತ ಆಕಿಗೂ ಕಾಲ್ ಮ್ಯಾಕ್ ಎತ್ತಾಕ ಬರುವಲ್ಲ ಪಾಪ. ಈ ಹಡಿಬಿಟ್ಟಿ ನಿಂಗವ್ವ ಕೈ ಕೊಟ್ಬಿಟ್ಟಾವ, ಅರ್ಬಿ ಒಗಿದ್ ಭಾಳ ಪಂಚಾಯತ್ ಬಂದ್ಬಿಟ್ಟತಿ. ನಿನ್ನಿನೂ ಅರ್ಬಿ ಹೋಗಿದಿಲ್ಲ, ಇವತ್ತೂ ಅರ್ಬಿ ಹೋಗಿದಿಲ್ಲ, ಮಣಗಂಡ ಅರಿಬದಾವ. ಆಕಿನ ಹೆಂಗ ಪತ್ತೆ ಹಚ್ಬೇಕನ್ನೋದ ತಿಳಿವಲ್ದ ನಿಂಗವನ್ನ. ದೀಪ, ಒಂದಿಟ್ಟು ಅರ್ಬಿ ಒಗ್ದು ಹಾಕ್ತೇನ ತಂಗಿ? ಏನ್ರಿ ಹತ್ತೀರ, ಅರ್ಬಿ ಒಗಿಬೇಕಾರಿ? ಏನು ಅತ್ತಕ ಅಲ್ರಿ ಅತ್ಯಾರ, ನಮ್ಮ ಮನ್ಯಾಗ ನನಗೆ ಅರ್ಬಿ ಹೋಗೋದು ರೂಢಾನ ಇಲ್ರಿ ಅಷ್ಟಕ್ಕೂ. ನಮ್ಮ ಮನ್ಯಾಗ ನಮ್ಮ ವೈನಿಗಳ ಎಲ್ಲ ಮಾಡ್ತಿದ್ರಿ, ನನಗೆ ಅರ್ಬಿ ಹೋಗಿದ್ದದು ರೂಢಾನ ಇಲ್ರಿ ಅತ್ತಿಯರ. ಅಯ್ಯಯ್ಯವ್ವ, ಏನ್ ಮಾಡೋದು? ಆಕಿ ನಿಂಗ ಬರೋ ಮಟಾನ ಒಂದೀಟ್ ಹೆಂಗಾರ ಮಾಡ್ಯಾವ ಇಲ್ಲ ಕಡಿಕ್ ನಂದಿಟ್ಟು ಕಾಲು ಆರಾಮಾಗೋ ಮಟ್ಟ ದವಾಖಾನಿಗೆ ತೋರ್ಸ್ಕೊಂಡ್ ಬರ್ತೇನೆ ಅಂತ. ಆಬಿ ಇಲ್ಲ ಒಂದೀಟ್ ಕಾಲು ಆರಾಮಾಗೋ ಮಟ್ಟ. ಹಾ, ಭಾಳ ಏನಿಲ್ಲ, ಒಂದೀ ಸರಿ ಬದ ಕುಕ್ಕಿ ಹಾಕ್ಬಿಡು. ಹಾ, ಮತ್ತೆ ಅಭ್ಯಾಸ ಮಾಡ್ಕೋಬೇಕು. ಎಷ್ಟಂತ ನಾವು ಮಂದಿ ಮ್ಯಾಗ ಅಭ್ಯಾಸ ಮಾಡ್ಕೋಕತ್ತಿ. ಈಗ ನೀ ಸಿಟಿ ಹಾದಿ ನಾಳೆ ಬೆಂಗಳೂರಿಗೆ, ಅಲ್ಲಿ ವಾಷಿಂಗ್ ಮಿಷಿನ್ ಏನಾರ ಕೈ ಕೊಟ್ಟು ಕೆಟ್ಟ ಹೋತು, ಅವಾಗ ಏನ್ ಮಾಡ್ತಿದಿ? ಅಲ್ಲಂತರೂ ಒಬ್ರು ಆಳ್ ಸಿಗುದಿಲ್ಲ. ಕಲ್ಕೋಬೇಕು ಬೇ, ಕಲ್ತು ಮರಿಬೇಕು ದೀಪ. ಏನ ಒಗದ್ ಹಾಕ್ತ್ಯಾ? ಬೆಂಗಳೂರಿಗೆ ಹೋಗೋ ಮಟ್ಟ ಇವ್ರಿಗೆ ಅಸ್ತು ಅನ್ನ ಬೇಕಾ ನಾನು ಅಷ್ಟಕ್ಕೂ. ಹ್ಞೂ ರೀ ಅತ್ಯಾರ, ಎಲ್ಲಿ ಹೋಗಿಬೇಕ್ರಿ? ಅಯ್ಯೋ, ಮನಗಂಡು ದ್ವಾರ ಇತ್ತೈತಿ ಬೇ ನಮ್ದು, ಬಾ ಕರ್ಕೊಂಡು ಹೋಗ್ತಾನಂತ. ಇಲ್ಲಡೇವಾ, ಇವು ನಿನ್ನೆ ಅರಿಬಿ, ನಿನ್ನೆ ಸಂಜಿಕ ಒಂದೆರಡು ನಾಲ್ಕು ಕುಕ್ಕಿ ಹಾಕಿದ್ನ್ಯಾ. ಇವು ಒಂದಿಷ್ಟು ನಿನ್ನೆ ಅರಿವಿ ಏನದಾವಲ್ಲ ಮಡಿಚಿ ಏನಿಟ್ಟು, ಹಾ ಅಲ್ಲದ ನೋಡು ಬುಟ್ಟ್ಯಾಗ ಇಟ್ಟ ಅರಿಬಿನ, ಅವನೊಂದಿಷ್ಟು ಸಬ್ಕಾರ ಪುಡಿ ಹಾಕ್ತು ಸಿಟ್ಟು ಗಸ್ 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 ತಿಕ್ಕಿ ಒಗದು ಹಾಕಿಬಿಡು. ಹಾ ಅಯ್ಯೋ ಹ್ಞೂ ರೀ ಅತ್ಯಾರ, ಒಗದು ಹಾಕ್ತೇನ್ರಿ. ಯವ್ವಾ, ನಮ್ಮ ಸುಮ್ಮವ ಏನು ಅಕ್ಕಲ್ ಹೇಳ್ಕೊಟ್ಲ, ಖಾಲಿ ಪಿಲಿ ಹಾಡಿಬಿಟ್ಟಿಗೆ ಹನ್ನೆರಡು ನೂರು ರೂಪಾಯಿ ಬಿಡ್ತಿದ್ ನೋಡು, ರೊಕ್ಕರ ಉಳಿದು. ಏನು ಮಾಡೋದ್ವಾ, ನಿಮ್ಮ ತವ್ರ ಮನೆಯವರು ಮದುವೆಯಾಗ ನಿನಗೆ ವಾಷಿಂಗ್ ಮಿಷಿನಾರ ಕೊಟ್ಟಿದ್ರಂದ್ರ ಎಲ್ಲ ಅನುಕೂಲ ಆಕಿತ್ ನೋಡು. ಪಟಕ್ನ ಒಂದು ಬಟನ್ ಹೊಡೆದು ಹೋಗಿ ಮಕ್ಕೊಂಡ್ಬಿಡ್ತಿದ್ವಿ, ಒಂದು ತಾಸು ಹೊಳ್ಳಿ ನಿದ್ದೆ ಆಗೋದ್ರಾಗ ಅಂದ್ರ ಅರಿಬಿ ಒಣಗಿ ಬಂದ್ಬಿಡ್ತಿದ್ವು. ಏನು ಮಾಡೋದು, ಹೋಲ್ ಬಿಡು, ಯಾಕಾದ್ರ ಅವಲ್ದಾಕ. ಹ್ಞೂ ಕೊಡ್ತಾರ ಕೊಡ್ತಾರ ನಿನಗೆ ವಾಷಿಂಗ್ ಮಿಷಿನ್. ಅಷ್ಟಕ್ಕೂ ನಾ ಯಾಕೆ ವಾಷಿಂಗ್ ಮಿಷಿನ್ ತರಬೇಕು? ನಾಳೆ ಅಲ್ಲಿ ಬೆಂಗಳೂರಿಗೆ ಹೋಗಿ ನಾ ಎಲ್ಲ ವಾಷಿಂಗ್ ಮಿಷಿನ್ ತಂದಿಟ್ಕೊಂತಾನೆ, ಇಲ್ಲಿ ಯಾಕೆ ತಂದಿಡ್ಬೇಕು ನಾನು ಪಿಸ್ಕೆ. ನಮ್ಮ ಸುಮ್ಮೋಗ ನಾವ ಕೊಡ್ಸಿದ್ವಿ ವಾಷಿಂಗ್ ಮಿಷಿನ್, ಹಂಗಾಗಿ ಆಕಿಗೆ ಒಟ್ಟ ಒಗಿ ಪಜಿತಿಲ್ ನೋಡು. ಈಗ ನೀನು ವಾಷಿಂಗ್ ಮಿಷಿನ್ ತಂದು ಬಿಟ್ಟಿದ್ದೆ ಅಂದ್ರೆ ಇಷ್ಟೆಲ್ಲ ಪಜಿತಿ ಬರ್ತಿದ್ದೆ ಇಲ್ಲ, ನೀನು ಬಡ ಬಡ ಬಟನ್ ಹಾಕ್ತಿದ್ದಿ. ಇರ್ಲಿ ಬಿಡು, ಏನಾತು, ಕೈ ಒಂದಿಟ್ಟು ಇದನ್ನ ಹಾಕ ಎಕ್ಸಸೈಸ್ ಹಾಕಾವ, ಒಗದ್ ಹಾಕ್ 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 ಮಗಳ ಒಗದ್. ಹಾ, ಸರಳಾಗಿ ಒಂದು ವಾಷಿಂಗ್ ಮಿಷಿನ್ ತಂದಿರ್ಬೇಕು. ಇಲ್ಲ ರಾಹುಲ್ ಫೋನ್ ಹಚ್ಚಿ ಬಾಡ್ಯಾಗ ಎಷ್ಟು ಹೇಳಿ ನಾವು ಒಂದು ವಾಷಿಂಗ್ ಮಿಷಿನ್ ತಾರ್ಲಾ ತಾರ್ಲಾ ಅಂದ್ರೆ ಕಿವ್ಯಾಗ ಹಾಕೊಳ್ಳಿಲ್ಲ. ಅವಂಗರ ಹೇಳಿ ಒಂದು ವಾಷಿಂಗ್ ಮಿಷಿನ್ ತರಿಸಿಡ್ಬೇಕು ನಿಮ್ಮ ಮನ್ಯಾಗ. ಹ್ಞೂ, ಇಲ್ಲ ಅಂದ್ರೆ ನಿನಗೆ ಹಿಂಗ ನೋಡು, ಒಗಿದಂತ್ರ ತಪ್ಪುದಿಲ್ಲ, ಒಗದ್ ಹಾಕ. ಅಂದಂಗ ಇಲ್ಲ ನೋಡ್ರಿಪ್ಪ, ಐಡಿಯಾ ನೋಡಿ ಸುಮ್ಮನೆ ಹಾಕೋಬೇಡ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಾ ಹಿಂಗೆ ನನ್ನ ಸೊಸಿನ ಉರ್ಸ್ಕೊಳಕತ್ತಿದ್ದಕ್ಕೆ ಏನ್ರ ನಿಮ್ಗೆ ಸಿಟ್ಟು ಬಂತನ? ಹಾಂ, ಮತ್ತೆ ಏನಾರ ನನ್ನ ಮ್ಯಾಗ ಬ್ಯಾಸರ ಆಗೈತನ? ಹಂಗಿದ್ರೆ ಹೇಳ್ಬಿಡ್ರಿಪ್ಪ, ಅದೇನ ಅಂತಾರಲ್ಲ, ಬೆಂಗಳೂರಿಗೆ ಕಳಿಸ್ತಾನಂತ ನಾನು ಸುಮ್ಮನೆ ಮತ್ತೆ ಅದೇನ ಅಂತಾರಲ್ಲ.